ಸರ್, ಕೇಂದ್ರದಲ್ಲೂ ಕೂಡ ಇದು ಗ್ಯಾರಂಟಿ ಯೋಜನೆಗಳು ಜಾರಿ ಮಾಡ್ತಾ ಇದಾರಲ್ಲ, ಅದೇನಾದ್ರೂ ಈ ಚುನಾವಣೆಯಲ್ಲಿ ಎಫೆಕ್ಟ್ ಆಗುತ್ತೆ?
ಬಿಜೆಪಿಯಲ್ಲಿ ಭಿನ್ನಮತ ಇದೆ ಅಂತ ತಳ್ಳುತ್ತಾ ಇದ್ದಾರೆ.
ನೋಡು ತಂದೆ, ದೇಶಕ್ಕೆ, ದೇಶದ ಇತಿಹಾಸಕ್ಕೆ, ಈ ದೇಶ ನಡೆದು ಬಂದ ದಾರಿಗೆ ತನ್ನದಾದಂಥ ದೃಷ್ಟಿಕೋನ ಇದೆ, ತನ್ನದಾದಂಥ ದೃಷ್ಟಿಕೋನ ಇದೆ. ಗ್ಯಾರಂಟಿಗಳನ್ನು ಮಾಡಿ ಯಾವ್ಯಾವ ಜಿಲ್ಲೆ ರಾಜ್ಯಗಳು ಏನೇನಾಗಿದೆ ಅಂತ ನೀವು ಕೂಡ ಮನವರಿಕೆ ಆಗಿದೆ. ನಿಮ್ಗೇನಾಗಿದೆ ನಾವು ಬಂದಾಗ ಕೇಳಲೇಬೇಕು, ನೀವು ಹೇಳಲೇಬೇಕು ನಾವು.
ಅಲ್ಲ, ಇವಾಗ ಭಾರತದಾದ್ಯಂತ ಅದನ್ನು ಮಾಡ್ತಾ ಇದಾರಲ್ಲ.
ಆದ್ರಿಂದ ಭಾರತಾದ್ಯಂತ ಒಂದು ನಿಮಿಷ ತಾಳಿ, ಎಲ್ಲ ಒಂದು ಕಡೆ ಎಲ್ಲಕ್ಕಿಂತ ದೊಡ್ಡದು ಈ ದೇಶದ ಸಂರಕ್ಷಣೆ, ಈ ದೇಶವನ್ನ ಅಭಿವೃದ್ಧಿ ಅಂತ ಕೊಂಡೊಯ್ತಕ್ಕಂಥದ್ದು. ಒಂದು ಸಾರಿ ತಾವು ಮುನ್ನೂರ ಎಪ್ಪತ್ತನ್ನ ತೆಗೆದಾಕದ್ಮೇಲೆ ಜಮ್ಮು ಕಾಶ್ಮೀರದ ಅಭಿವೃದ್ಧಿ ಏನು, ಇಡೀ ವಿಶ್ವದ ಅಭಿವೃದ್ಧಿ ಏನು, ಹೈವೇಗಳೇನು, ರೈಲ್ವೆಗಳೇನು, ಕೇಂದ್ರೀಯ ವಿದ್ಯಾಲಯಗಳೇನು, ಶಾಲಾ ಕಾಲೇಜುಗಳೇನು, ಸಾಮಾನ್ಯ ಜನರ ಗ್ರಾಮ ಸಡಕೇನು, ಹತ್ತಾರು ಯೋಜನೆಗಳೇನಿದೆ, ಕೌಶಲ್ಯ ಬಿ ಫಸಲ್ ಭೀಮಾ ಏನು, ಇಂಥ ಜನ್ಧನ್ ಏನು, ಇಂಥ ಅನೇಕ ಯೋಜನೆಗಳು ಈಗಾಗಲೇ ಇರೋದ್ರಿಂದ ಫಸಲ್ ಭೀಮಾದಲ್ಲಿ ಯಾವ ರೀತಿ ತೀರ್ಮಾನ ಆಗ್ತಾ ಇದೆ, ಅದಕ್ಕೆ ನಾವು ಒತ್ತು ಕೊಡೋ ಜೊತೆಯಲ್ಲಿ ನಮ್ಮ ಆರ್ಥಿಕ ಪರಿಸ್ಥಿತಿ ಸನ್ಮಾನ್ಯ ನರೇಂದ್ರ ಮೋದಿ ಅವರು ತಮ್ಮ ಗಮನಕ್ಕೆ ತರ್ತೀರಷ್ಟೇ. ನಾನೇನು ವಿಶ್ಲೇಷಕನೂ ಅಲ್ಲ, ಬುದ್ಧಿವಂತನೂ ಅಲ್ಲ. ಕೋವಿಡ್ನಂಥ ಸಂದರ್ಭದಲ್ಲಿ ರಿಸಿಷನ್ ಆದಾಗ ಇಡೀ ರಾಷ್ಟ್ರದ ಬುದ್ಧಿಜೀವಿಗಳು, ತಾಂತ್ರಿಕ ತಜ್ಞರು ಹೇಳ್ತಾರೆ, ರಿಸಿಷನ್ಗೋಸ್ಕರ ನೀವು ಒಂದಷ್ಟು ದುಡ್ಡನ್ನು ಪ್ರಿಂಟ್ ಮಾಡಿ ಅಂತ ನೋಟನ್ನು. ಪ್ರೈಮ್ ಮಿನಿಸ್ಟರ್ ಹೇಳ್ತಾರೆ, ಈ ದೇಶದ ಆರ್ಥಿಕತೆಯಲ್ಲಿ ಒಂದು ಸಣ್ಣ ಅಪಚಾರ ಕೂಡ ಆಗೋದಕ್ಕೆ ಬಿಡೋದು ಬೇಡ, ಈ ದೇಶ ನನಗೆ ಮುಖ್ಯ, ಈ ದೇಶದ ವ್ಯವಸ್ಥೆ ಮುಖ್ಯ ಅಂತ ಹೇಳಿ ಅಂಥ ಸಂದರ್ಭದಲ್ಲೂ ಕೂಡ ಮಾಡದೇ ಇರ್ತಕ್ಕಂಥ ಒಬ್ಬ ಧೀಮಂತ ನಾಯಕ ಇವಾಗ ಇರಬೇಕಾದ್ರೆ, ಇವ್ರೇನು ಐವತ್ತೈದು ಅರವತ್ತು ವರ್ಷ ದೇಶ ಆಳದಂಥ ಜನ ನಾನು ಭಾಗ್ಯ ಕೊಡ್ತೀನಿ ಭಾಗ್ಯ ಕೊಡ್ತೀನಿ ಅಂತ ಹೇಳುವಾಗ ಭಾಗ್ಯಕ್ಕೆ ಇವಾಗ ಇರ್ತಕ್ಕಂಥ ಸವಲತ್ತುಗಳಿಗೆ ಅಭಿವೃದ್ಧಿಗೆ ಏನು ಅನ್ನೋದು ಕೂಡ ಚಿಂತನೆ ಮಾಡಬೇಕಾಗಿದೆ. ಜನ ಇದಕ್ಕೆ ಸೊಪ್ಪಾಕೋದಿಲ್ಲ. ನನಗೆ ತಿಳಿದ ಮಟ್ಟಿಗೆ ಮೋದಿಯವರ ಆಡಳಿತದ ವೈಖರಿಯ ಜೊತೆಯಲ್ಲಿ ದೇಶದ ಬಗ್ಗೆ, ರಾಷ್ಟ್ರದ ಬಗ್ಗೆ ಅವ್ರಿಗಿರ್ತಕ್ಕಂಥ ಗೌರವ ಈ ರಾಷ್ಟ್ರವನ್ನ ಮುಂದಿನ ಪೀಳಿಗೆಗೆ ನೂರಾರು ವರ್ಷಗಳ ಕಾಲ ಸುಭದ್ರವಾದ ಒಂದು ಫೌಂಡೇಶನ್ಗೆ ಇವ್ಯಾವ ಲೆಕ್ಕಕ್ಕೆ ಬರೋದಿಲ್ಲ. ಮೋದಿಯವರ ಮುಂದೆ ಇವೆಲ್ಲವೂ ಕೂಡ ಗೌಡ.